ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾರ್ಯಾರು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ NarendraModi ಅವರು ಪ್ರಧಾನಮಂತ್ರಿಯಾಗಿ ಮತ್ತೆ ವಿರಾಜಿಸುವುದಿಲ್ಲ ಅಂತ ಪರಿಭಾವಿಸಿದ್ದಾರೋ ಅವರೆಲ್ಲ ಗುರುವಾರ ದಿವಸ 23ನೇ ತಾರೀಕು ಇಂಡಿಯಾ ಟಿವಿಯಲ್ಲಿ ನಡೆದಂಥ RajatSharma ಅವರ ಕಾರ್ಯಕ್ರಮವನ್ನು ಒಂದು ಸಲ ನೋಡಬೇಕು. ರಾತ್ರಿ ಇಂಡಿಯಾ ಟಿವಿಯಲ್ಲಿ ಬಂದದ್ದು. ಕಾರ್ಯಕ್ರಮದ ಹೆಸರು SalamIndia ಅಂತ, ಭಾರತಕ್ಕೆ ನಮಸ್ಕಾರ ಅಂತ. ಕಾರ್ಯಕ್ರಮದ ಮುಖ್ಯಮಂತ್ರಿಯಾಗಿರುವವರು ಈ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂಥ NarendraModi ಅವರು. ನಡೆಸ್ಕೊಡ್ತಾ ಇದ್ದಂಥವರು RajatSharma ಅವರು. 1 ಗಂಟೆ 40 ನಿಮಿಷಗಳ ಸುದೀರ್ಘವಾದಂಥ ಸಂದರ್ಶನ. ಇಬ್ಬರು ಪೋಡಿಯಂ ಎದುರುಗಡೆ ನಿಂತಿದ್ರು. ಯಾವುದೋ ಆ ಕಡೆ ಒಂದು ಕುರ್ಚಿ, ಈ ಕಡೆ ಒಂದು ಕುರ್ಚಿ ಇಟ್ಕೊಂಡು ಮಾಡಿದಂಥ ಸಂವಾದ ಅಲ್ಲ, ಸಂದರ್ಶನ ಅಲ್ಲ. ದೊಡ್ಡದಂಥ ನೆರೆದಂಥ ಜನಸ್ತೋಮ, 100, 200, 500 ಜನ ಅಲ್ಲ, ಸಹಸ್ರಾರು ಜನರ ಸಮ್ಮುಖದಲ್ಲಿ ನಡೆದಂಥ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಿರಂತರವಾದ ಕರ್ತಾಡನ, ನಿರಂತರವಾದ ಜಯಘೋಷದಿಂದಾಗಿ ಸ್ವತಃ NarendraModi ಅವರಿಗೆ ಮಾತನಾಡಲಿಕ್ಕೆ ಸಾಧ್ಯ ಆಗಲಾರದಂಥ ವಾತಾವರಣ. ಅಂಥದ್ದೊಂದು ಭಾವೋದ್ವೇಗ, ಅಂಥದ್ದೊಂದು ಪುಳಕ, ಅಂಥದ್ದೊಂದು ರೋಮಾಂಚನ, ಅಂಥದ್ದೊಂದು ಉಮೇದಿ, ಅಂಥದ್ದೊಂದು ಉತ್ಸಾಹ ಬಂದಂಥ ಪ್ರೇಕ್ಷಕರಲ್ಲಿ. ಈ ಕಾರ್ಯಕ್ರಮ ಬಗ್ಗೆ ಯಾಕೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ಇದು ಹಿಂದಿಯಲ್ಲಿ ಬಂದಂಥ ಕಾರ್ಯಕ್ರಮ. ನಮ್ಮಲ್ಲಿ ರಾಷ್ಟ್ರೀಯ ಖಾಸಗಿ ವಾಹಿನಿಗಳನ್ನು ನೋಡುವವರ ಸಂಖ್ಯೆ ತುಂಬ ಕಡಿಮೆ ಇರುತ್ತೆ. ಈ ಜಂಜಾಟದ ಮಧ್ಯೆ ತಪ್ಪು ಹೋಗ್ಬಿಡ್ತವೆ ಇವೆಲ್ಲ. ಇವೆಲ್ಲ ಐತಿಹಾಸಿಕ ಕ್ಷಣಗಳು. ಏಕೆಂದರೆ ಪ್ರಧಾನಮಂತ್ರಿ ಯಾರಿಗೂ ಸಂದರ್ಶನ ಕೊಡೋದಿಲ್ಲ, ಪತ್ರಿಕಾಗೋಷ್ಠಿ ಮಾಡೋದಿಲ್ಲ ಅಂತ ನಿರಂತರವಾಗಿ 10 ವರ್ಷಗಳಿಂದ ಅವ್ರ ಮೇಲಿರುವಂಥ ಬಹಳ ದೊಡ್ಡದಾದಂಥ ಆರೋಪ, ಆಕ್ಷೇಪ. ಆದರೆ ಈ ಬಾರಿ ಅದನ್ನು ಸುಳ್ಳಾಗಿಸಿದ್ದಾರೆ NarendraModi. ಸತತವಾಗಿ 60 ಸಂದರ್ಶನಗಳನ್ನು ಇಲ್ಲಿವರೆಗೂ ನೀಡಿದ್ದಾರೆ. ರಾಹುಲ್ ಗಾಂಧಿ ಒಂದೇ ಒಂದು ಸಂದರ್ಶನವನ್ನು ನೀಡಿಲ್ಲ. ಏಕೆಂದರೆ ಬಾಯಿ ತೆಗೆದ್ರೆ ಬಣ್ಣಗೇಡು ಅಂತ ನಮ್ಮ ಕಡೆ ಒಂದು ಮಾತಿದೆ. ಈತ ಬಾಯಿ ತೆಗೆದುಬಿಟ್ರೆ ಸಂದರ್ಶನದಲ್ಲಿ ಎದುರುಗಡೆ ಇರೋರು ಪ್ರಶ್ನೆ ಕೇಳೋದಕ್ಕೆ ಉತ್ತರ ಹೇಳಲಿಕ್ಕೆ ಹೋದರೆ ಈತನ ಹಣೆ ಬರಹ ಏನು ಗೊತ್ತಾಗತ್ತೆ ಅಂತ ಕಾಂಗ್ರೆಸ್ಸಿಗರಿಗೆ ಗೊತ್ತಿದೆ. ಆದ್ದರಿಂದ ಈತನಿಗೆ ಕಡಿವಾಣ ಹಾಕಿದ್ದಾರೆ. ಈತ ಎಲ್ಲಿಯೂ ಸಂದರ್ಶನವನ್ನು ಕೊಡ್ತಾ ಇಲ್ಲ. ಆದರೆ NarendraModi ಯಾವ ಹೆಲಿಕಾಪ್ಟರ್ ಸೂರ್ಯಾಸ್ತ ಆದ ಮೇಲೆ ಎಲ್ಲಿಯೂ ಪ್ರಯಾಣ ಬೆಳೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆ ಸಮಯವನ್ನು, ಸಂಜೆಯಿಂದ ರಾತ್ರಿಯವರೆಗಿರುವ ಸಮಯವನ್ನು ಜನರ ಜೊತೆ ಸಂವಾದ ಮಾಡಲಿಕ್ಕಾಗಿ ಚಾನೆಲ್ಗಳನ್ನು ಬಳಸಿಕೊಂಡು ತಮ್ಮ ಎಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯೂಟ್ಯೂಬ್ ಹೋಗಿ RajatSharma with NarendraModi ಅಂತ ನೀವು ಟೈಪ್ ಮಾಡಿದರೆ ಯೂಟ್ಯೂಬಲ್ಲಿ ಇದು ಸುದೀರ್ಘವಾದ ಸಂದರ್ಶನ ಬರುತ್ತೆ. ಭಾಷೆ ಬರಲಾರ್ದವರು ಇದನ್ನು ನೋಡಬಹುದು. ಏಕೆಂದರೆ ಭಾವನೆಗೆ ಭಾಷೆ ಬೇಕಾಗಿಲ್ಲ. ಅವರು ಹೇಳುವ ಪರಿ, ಅವರಲ್ಲಿರುವಂಥ ಉತ್ಸಾಹ, ಧುಮ್ಮಿಕ್ಕುತ್ತಿರುವಂಥ ಆತ್ಮವಿಶ್ವಾಸವನ್ನು ನೋಡಿದರೆ ಭಾರತ ಯಾವ ರೀತಿ ನಾಗಾಲೋಟದಲ್ಲಿ ಮುಂದುವರಿಯಲಿದೆ ಅನ್ನೋದು ನಿಮಗೆ ಅಕ್ಷರಶಃ ಅರ್ಥ ಆಗತ್ತೆ. ಇದಕ್ಕೆ ಭಾಷೆ ಬೇಕಾಗಿಲ್ಲ, ಭಾವ ಸಾಕು. ನೀವು NarendraModi ಅವ್ರ ಜೊತೆ ಮುಖಾಮುಖಿ ಆಗ್ತೀರಿ. ಸಂದರ್ಶನ ನೋಡ್ತಾ ನೋಡ್ತಾ NarendraModi ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಅಂತ ಪರಿಭಾವಿಸಲಾಗುತ್ತೆ. ಆ ರೀತಿ ಮನಸ್ಥಿತಿ ನಿಮ್ಗೆ ಬರುತ್ತೆ. ನನ್ನೊಂದು ಅಭ್ಯಾಸ ಇದೆ. ಇಡೀ ದಿವಸ ಬೆಳಗ್ಗೆ 9ರಿಂದ ಸಂಜೆ 4-5 ಗಂಟೆವರೆಗೂ ಸ್ಟುಡಿಯೋದಲ್ಲಿರ್ತೀನಿ. ನಮ್ಮ ದಿನದ 4ರಿಂದ 5 ಸಂಚಿಕೆಗಳನ್ನು ಸಿದ್ಧಪಡಿಸ್ತೀನಿ, ಅದರ ಬಗ್ಗೆ ತಮ್ಮೆದುರಿಗೆ ವಾಚಿಸ್ತೀನಿ, ಪ್ರಸ್ತುತಪಡಿಸ್ತೀನಿ. ಅದಾದಮೇಲೆ ಸಂಜೆ 1-2 ಗಂಟೆ ನಂತರ ರಾತ್ರಿ ಮತ್ತೆ 10 ಗಂಟೆಯಿಂದ ರಾತ್ರಿ 1 ಗಂಟೆವರೆಗೂ ನಿರಂತರವಾಗಿ ಬೆಳಗಿಂದ ಸಂಜೆವರೆಗೂ ನರೇಂದ್ರ ಮೋದಿಯವರು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ದಾರೆ, ಯಾವ್ಯಾವ ಭಾಷಣಗಳನ್ನು ಮಾಡಿದ್ದಾರೆ, ವಿರೋಧ ಪಕ್ಷಗಳ ರ್ಯಾಲಿಗಳು ಎಲ್ಲಿ ಆಗಿದ್ದಾವೆ, ಅಲ್ಲಿ ಏನು ವಾತಾವರಣ ಇದೆ ಅಂತ ರಾತ್ರಿ 10ರಿಂದ 12:30 1 ಗಂಟೆವರೆಗೂ ನೋಡ್ತೀನಿ. ಮತ್ತೆ ಬೆಳಗಿನ ಜಾವ 3:30ಗೆ ಇರ್ತೀನಿ. ಇದು ನನ್ನ ದೈನಂದಿನ ಜೀವನ. ಈ ಚುನಾವಣೆ ಸಂದರ್ಭ ಆಗಿದ್ದರೆ ಹೆಚ್ಚು ಶ್ರಮ ಹಾಕಬೇಕಾಗತ್ತೆ, ಆಯಾಸ ಆಗತ್ತೆ, ಅದು ನಾವು ಹೇಳಲಿಕ್ಕಾಗೋದಿಲ್ಲ. ಏಕೆಂದರೆ ನರೇಂದ್ರ ಮೋದಿ ಅಂಥ ವ್ಯಕ್ತಿ, ಯಾವ ಸಂಸಾರ ಇರಲಾರ್ದ ವ್ಯಕ್ತಿ, 75 ವರ್ಷದ ಇಳಿಪ್ರಾಯ ಸಂಧ್ಯಾಕಾಲದಲ್ಲಿ ದಿನಕ್ಕೆ 18 ತಾಸು ಕೆಲಸ ಮಾಡ್ತಾರೆ. ನಾನು ಭಾರಿ ದುಡಿದು ಬಿಟ್ಟಿದ್ದೀನಿ ಅಂತ ನನಗೆ ನಾನು ಶಬಾಷ್ ಅಂದ್ಕೊಂಡ್ರೆ ನನಗಿಂತ ಮೂರ್ಖ, ನನಗಿಂತ ದಡ್ಡ ಇನ್ನೊಬ್ಬರು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ನಾನು ಯಾವುದೋ ದೊಡ್ಡದಾದಂಥ ಕೋದಂಡರಾಮ ಅಂತ ನನ್ನನ್ನು ನಾನು ಪರಿಭಾವಿಸುವುದಿಲ್ಲ. ತಮ್ಮೆದುರಿಗೆ ಪ್ರಸ್ತುತಪಡಿಸುವಾಗ ನಿಖರತೆ ಇರಲಿ, ಪರಿಪಕ್ವತೆ ಇರಲಿ, ಕರಾರುವಾಕಿರಲಿ ಮತ್ತು ಭಾವನಾತ್ಮಕವಾಗಿರಲಿ. ಏಕೆಂದರೆ ಯಾವುದೇ ಒಂದು ವಿಷಯವನ್ನು ಹೇಳುವಾಗ ನಮ್ಮವರೆದುರಿಗೆ ಹೇಳುವಾಗ ಇರುವಂಥ ಧಾಟಿಯೇ ಬೇರೆ, ಒಬ್ಬ ಅಪರಿಚಿತರೆದುರಿಗೆ ನಾವು ಮಾತನಾಡುವಾಗ ಬಳಸುವ ಭಾಷೆಯೇ ಬೇರೆ, ಎರಡು ವ್ಯತ್ಯಾಸ ಆಗತ್ತೆ. ನಮ್ಮನೆಗೆ ಒಬ್ಬ ಯಾರೋ ಬರ್ತಾರೆ, ಬಂದ ತಕ್ಷಣ ಅವರು ಕೂತ್ಕೋತಾರೆ, ಅವ್ರ ಕಾಫಿನೋ ಚಾನೋ ಕೊಡ್ತೀವಿ, ಕೊಟ್ಟ ಮೇಲೆ ಅವ್ರ ಜೊತೆ ಹೆಚ್ಚು ಸಮಯ ಕಳಿಬೇಕು ಅಂತ ಯಾವಾಗ ಅನಿಸುತ್ತೆ ಅಂದರೆ ಆತ ಆಪ್ತನಾಗಿದ್ದರೆ ಮಾತ್ರ ಹಾಗನ್ಸುತ್ತೆ. ಯಾವಾಗಲೂ ಅಳಲಿಕ್ಕೆ ಕೂಡ ಒಂದು ಹೆಗಲು ಬೇಕು ಅಂತ ಒಂದು ಮಾತಿದೆ. ಎಲ್ಲರ ಹತ್ರ ನಾವು ಅಳ್ಲಿಕ್ಕಾಗಲ್ಲ, ಹೆಂಡತಿ ಹತ್ರ ಅಳ್ಲಿಕ್ಕಾಗಲ್ಲ, ಎಲ್ಲ ಗೆಳೆಯರ ಹತ್ರ ಅಳ್ಲಿಕ್ಕಾಗಲ್ಲ. ಅಳಲಿಕ್ಕೆ ಕೂಡ ಒಂದು ಹೆಗಲು ಬೇಕು ಅಂತ ಅಂದರೆ ಅಂಥ ಒಂದು ಆಪ್ತತೆ ಇರಬೇಕು ಅಂತ. ಅಂಥದ್ದೊಂದು ಆಪ್ತತೆ ತಮ್ಮ ಜೊತೆ ನನಗೆ ಆ ಸಾನ್ನಿಧ್ಯ ನನಗೆ ಸಾಧ್ಯ ಆಗಿರೋದ್ರಿಂದ ನಾನು ಭಾಗ್ಯಶಾಲಿ ಅಂತ ಪರಿಭಾವಿಸ್ತೇನೆ. ಇವತ್ತು ನರೇಂದ್ರ ಮೋದಿಯವರು RajatSharma ಜೊತೆ ಏನು ಮಾತಾಡಿದರು ಅದು ಒಂದು ಸಂಚಿಕೆಯಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ, ಒಂದು 2-3 ಸಂಚಿಕೆಯನ್ನು ಅದಕ್ಕೋಸ್ಕರ ಮಾಡೋಣ. ಏಕೆಂದರೆ ಇದು ಹೇಗಿದೆ ಅಂದರೆ, ನರೇಂದ್ರ ಮೋದಿಯವರು 2001 ಅಕ್ಟೋಬರ್ 7ನೇ ತಾರೀಕು ಯಾವಾಗ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೋ ಅಲ್ಲಿಯಿಂದ ಇಲ್ಲಿಯವರೆಗೂ ನಡೆದಂಥ ಒಟ್ಟು ವಿದ್ಯಮಾನಗಳನ್ನು ಅವರು ಹೆಕ್ಕಿ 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 ಪ್ರಶ್ನೆಗೆ ತಕ್ಕ ಹಾಗೆ, RajatSharma ಅವ್ರ ಪ್ರಶ್ನೆಗೆ ತಕ್ಕ ಹಾಗೆ ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ತಮ್ಮ ಎಲ್ಲ ಅನುಭವಗಳನ್ನು ಬಿಚ್ಚು ಮಾತಿನಲ್ಲಿ ಹೇಳ್ತಾರೆ. ಎಲ್ಲಿಯೂ ಅವರಿಗೆ ಎಲ್ಲಿಯೂ ರಾಜಕಾರಣ ಮಾಡಲಿಲ್ಲ ಮತ್ತು ಎಲ್ಲಿಯೂ ಇದರಿಂದ ರಾಜಕೀಯವಾಗಿ ಲಾಭ ಆಗತ್ತಾ ಅಂತ ಆಲೋಚನೆ ಮಾಡಲಿಲ್ಲ. ನಡೆದಂಥ ವಿದ್ಯಮಾನವನ್ನು ಮನೆಯ ಕುಟುಂಬಸ್ಥರೆದುರಿಗೆ ಹೇಗೆ ಹೇಳ್ಕೊತಾರೆ ಹಾಗೆ ನೆರೆದಂಥ ಸಹಸ್ರಾರು ಜನರೆದುರಿಗೆ ಹೇಳ್ತಾ ಹೋಗ್ತಾರೆ. ಹೇಳ್ತಾ ಭಾಳಷ್ಟು ಜನ ಭಾವೋದ್ವೇಗಕ್ಕೊಳಗಾಗ್ತಾರೆ, ತುಂಬ ಸಲ ನಗ್ತಾರೆ, ಲೇವಡಿ ಮಾಡ್ತಾರೆ. ಅದು ನೋಡೋದೇ ಒಂದು ಖುಷಿ ಕಂಡ್ರಿ. ಇದೊಂದು ಚಾರಿತ್ರಿಕ. ನಾನು ನರೇಂದ್ರ ಮೋದಿ ಅವರು ಬೇಕಾದಷ್ಟು ಸಂದರ್ಶನಗಳನ್ನ ನೋಡಿದ್ದೀನಿ. ಈ ಚಾನಲ್ ಮಾಡೋಕ್ಕಿಂತ ಮುಂಚಿನಿಂದನೂ ಕೂಡ ಅವರ ಸಂದರ್ಶನಗಳನ್ನ ನೋಡ್ಕೊಂಡು ಬಂದಂಥ ಮನುಷ್ಯ. ನನಗೆ ಅದೇನೋ ಒಂದು ರೀತಿ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಒಂದು ಅವ್ರು ನೋಡಿದ್ರೆ ಸಾಕು, ಒಂದು ಏನಂತಾರೆ ಅದು ಮೆಸ್ಮರೈಸೇಷನ್ ಅಂತ ಹೇಳ್ತಾರೆ, ಅಂಥ ಒಂದು ಸಮ್ಮೋಹಕತೆ ಅವರಲ್ಲಿದೆ. ಅದರಿಂದಾಗಿ ನಾನು ಅಷ್ಟು ಪ್ರಭಾವಿತನಾದಂಥ ವ್ಯಕ್ತಿ. ಮತ್ತು ಅದಾದಮೇಲೆ ಅವರು ಕಾಲಘಟ್ಟದಲ್ಲಿ ಅವ್ರು ಮಾಡಿರೋಂಥ ಕೆಲಸಗಳಿದಾವಲ್ಲ, ಅವು ಯಾರನ್ನಾದರೂ ಆ ರೀತಿಯಾದಾಗಿ ದಿಗ್ಮೂಢನನ್ನಾಗಿಸ್ತವೆ ಮತ್ತು ಅವ್ರನ್ನ ಮರಳುಗೊಳಿಸ್ತವೆ. ಶಬ್ದಗಳೇ ಇಲ್ಲ ನನ್ನ ಹತ್ರ. ನಾನು ಕನ್ನಡದಲ್ಲಿ ಅಷ್ಟು ಭಾರಿ ಶಾಣೆ ಅಲ್ಲ, ಎಷ್ಟು ಸಾಧ್ಯವೋ ಅಷ್ಟು ತಮಗೆ ನಿಲುಕುವ ಹಾಗೆ ಮಾತನಾಡೋ ಪ್ರಯತ್ನ ಮಾಡ್ತೇನೆ. RajatSharma ಪ್ರಶ್ನೆ ಕೇಳ್ತಾರೆ, 5 ಸಾಲ್ಕೆ ಖಾತಾ ಕಿರ್ದಿ ಅಂತ ಹೇಳ್ತಾರೆ. ಅಂದರೆ 5 ವರ್ಷದ ಲೆಕ್ಕಾಚಾರ ಅಂತ ಅದು ಕಾರ್ಯಕ್ರಮಕ್ಕೆ ಹೆಸರನ್ನು ಕೊಡ್ತಾರೆ, SalamIndia ಅಂತೇಳಿ. 5 ವರ್ಷದ ಲೆಕ್ಕಾಚಾರ ಅಂತ ಬಂದಾಗ ನರೇಂದ್ರ ಮೋದಿ ಅವ್ರನ್ನ ಕೇಳ್ತಾರೆ, ಯಾರೊಬ್ಬರು ಹೇಳಿದ್ದಾರೆ ನರೇಂದ್ರ ಮೋದಿ ಅವರು ಸೋತು ಹೋಗಿದಾರಂತೆ, ಸುಸ್ತಾಗಿದಾರಂತೆ, ಈ ಸಲ ನೀವು ಬರಲ್ಲ ಅಂತಲ್ಲ, ಹೌದು ಅಂತ. ಹೌದಾ ಅಂತ ಜೋರಾಗಿ ನಗ್ತಾರೆ ನರೇಂದ್ರ ಮೋದಿ ಅವರು. ಇದು 2014ರಲ್ಲಿಯೂ ಎಲ್ಲರೂ ಹಿಂಗೆ ಹೇಳಿದ್ದಾರೆ, 2019ರಲ್ಲಿಯೂ ಹಿಂಗೆ ಹೇಳಿದ್ದಾರೆ, 2024ರಲ್ಲೂ ಇದನ್ನು ಹೇಳ್ತಾ ಇದ್ದಾರೆ. ಅದನ್ನು ಅವರು ಹೇಳ್ತಾನೆ ಇರಬೇಕು. ಅವರು ಹೇಳಿ ಅವ್ರಿಗೊಂದು ಸಮಸ್ಯೆ ಆಗಿದೆ ಎಲ್ಲ ವಿಪಕ್ಷದವ್ರಿಗೆ, ಏನಂದರೆ ಅವರ ನಿಘಂಟುಗಳಲ್ಲಿ ನನ್ನ ಬಗ್ಗೆ ಬೈಲಿಕ್ಕೆ, ಆಕ್ಷೇಪ ಮಾಡಲಿಕ್ಕೆ, ವಾಚಾಮಗೋಚರವಾಗಿ ನಿಂದಿಸಲಿಕ್ಕೆ ಶಬ್ದಗಳೇ ಉಳಿದಿಲ್ಲ. ಹೊಸ ನಿಘಂಟನ್ನು ಅವರು ಪರ್ಚೇಸ್ ಮಾಡಬೇಕಾಗಿದೆ. ಆ ನಿಘಂಟಿನಲ್ಲಿ ಹೊಸ ಶಬ್ದ ಇರುವಂಥ ನಿಘಂಟು ಅವರಿಗೆ ಬೇಕಾಗಿದೆ. ArvindKejriwal ಬಗ್ಗೆ ಮಾತಾಡ್ತಾರೆ. ಎಲ್ಲಿಯೂ ನರೇಂದ್ರ ಮೋದಿಯವರು ArvindKejriwal ಆಗಲಿ, ವಿಪಕ್ಷದವರಾಗಲಿ, ರಾಹುಲ್ ಗಾಂಧಿ ಯಾರ ಹೆಸರನ್ನು ಪ್ರಸ್ತಾಪ ಮಾಡೋದಿಲ್ಲ. ಆ ಕಡೆ RajatSharma ಅವರು ಕೂಡ ಯಾವುದೇ ವಿಪಕ್ಷದವರ ಹೆಸರನ್ನು ಬಳಸಲಾರದೆ ಅವರ ಸೂಚ್ಯವಾಗಿ ಅವರ ಹೆಸರು ಹೇಳ್ತಾ ಹೋಗ್ತಾರೆ. ನೀವು ಇಬ್ಬಿಬ್ಬರನ್ನ ಜೈಲಿಗೆ ಹಾಕಿದಿರಿ, ನಮ್ಮ 8 ಆಣೆ ಅವ್ರು ತೊಗೊಳಿಕ್ಕಾಗಲಿಲ್ಲ, ಬಂಡ್ಲಗಟ್ಟಲೆ ನೋಟ್ಗಳು ಸಿಗ್ತವೆ ಅಂತ ಮಾಡಿದ್ರು, 8 ಆಣೆ ಸಿಗಲಿಲ್ಲ ಅಂತ ಹೇಳಿದ್ರು. ಆವಾಗ ನರೇಂದ್ರ ಮೋದಿ ಹೇಳ್ತಾರೆ ArvindKejriwal ಅವ್ರ ಬಗ್ಗೆ, ನೋಡಿ ಒಬ್ಬ IAS officer, IRS officer ಅಂತವರು ಹಗರಣ ಮಾಡುವಾಗ ಅವ್ರು ಎಷ್ಟು ಚಾಲಾಕಿ ಆಗಿರ್ತಾರೆ ಅಂದರೆ ಮುಂದೆ ಸಿಕ್ಕಾಕ್ಕೋಬಾರ್ದು ಹೇಗೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿರ್ತಾರೆ. ಅವರು ಎಷ್ಟು ಚತುರರಾಗಿ ಭ್ರಷ್ಟಾಚಾರ ಮಾಡ್ತಾರೆ ಅಂದರೆ ಉಳಿದು ಭ್ರಷ್ಟಾಚಾರ ಮಾಡೋದಕ್ಕೂ ಇಂಥ IRS officer ಭ್ರಷ್ಟಾಚಾರ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಉಳಿದವ್ರು ಭ್ರಷ್ಟಾಚಾರ ಮಾಡುವಾಗ ಸಿಲ್ಕ್ ಹಾಕೋ ಹಾಗೆ, ಸಿಲ್ಕ್ ಹಾಕಿಕೊಳ್ಳೋ ಹಾಗೆ ಭ್ರಷ್ಟಾಚಾರ ಮಾಡ್ತಾರೆ. ಆದರೆ ಈ ಆಫೀಸರ್ಗಳಿರ್ತಾರಲ್ಲ, ಈ ಆಫೀಸರ್ಗಳು ಭ್ರಷ್ಟಾಚಾರ ಮಾಡಿದರೆ ನಾಳೆ ED ಅವ್ರು ಏನು ಪ್ರಶ್ನೆ ಕೇಳ್ಬೋದು, CBI ಅವರು ಏನು ಕೇಳ್ಬೋದು, ಕೋರ್ಟ್ನಲ್ಲಿ ಏನಾಗಬಹುದು, ಪೊಲೀಸರು ಯಾವ ರೀತಿ ಪ್ರಶ್ನೆ ಕೇಳ್ಬೋದು, ಇದೆಲ್ಲವನ್ನೂ ಮುಂಚೆಯೇ ತಯಾರಿ ಮಾಡ್ಕೊಂಡಿರ್ತಾರೆ. ಅದಾದ ಮೇಲೆ ಭ್ರಷ್ಟಾಚಾರ ಮಾಡ್ತಾರೆ. ಹೀಗಾಗಿ ಅವರಿಂದ ಕಕ್ಕಿಸುವುದು ತುಂಬ ಸುಲಭದ ಮಾತಲ್ಲ. ಇನ್ನು ಅರೆಸ್ಟ್ ಮಾಡಿರುವಂಥ ಇಬ್ಬರು ಮುಖ್ಯಮಂತ್ರಿಗಳಿದಾರಲ್ಲ, ಆ ಇಬ್ಬರು ಮುಖ್ಯಮಂತ್ರಿಗಳನ್ನ ನಾವು ಅರೆಸ್ಟ್ ಮಾಡಿದ್ದಲ್ಲ, ಅವ್ರನ್ನ ಮಾಡಿದ್ದು ಕೋರ್ಟು. ಕೋರ್ಟು ಅವ್ರ ಮೇಲೆ ಕೇಸ್ ಹಾಕತ್ತೆ, ಕೇಸ್ ಹಾಕಿದ ಮೇಲೆ ಇವ್ರು ಸಮನ್ಗೆ ಹೋಗೋದಿಲ್ಲ, ಹೋಗಲಿಲ್ಲ ಅಂದಮೇಲೆ ಅದು ಸಮನ್ ಮಾಡತ್ತೆ, ಬರಲ್ಲ ಅಂದ್ರೆ ಅರೆಸ್ಟ್ ಮಾಡುತ್ತೆ, ಅರೆಸ್ಟ್ ಮಾಡೋದಕ್ಕೂ ಕೋರ್ಟ್ ಬಿಡುತ್ತೆ. ಕೋರ್ಟು ಅವ್ರಿಗೆ ಆ ಬಂಧನ ಮಾಡು ಅಂತ ಹೇಳಿದವರು ನಾವಲ್ಲ, ಅವ್ರಿಗೆ ಜಾಮೀನು ಕೊಡು ಅಂತ ಹೇಳಿದವರು ನಾವಲ್ಲ. ಎರಡರಲ್ಲಿಯೂ ನಮ್ಮ ಪಾತ್ರ ಇಲ್ಲ. ಆದರೆ ನಮ್ಮ ಪಾತ್ರ ಇದೆ ಅಂತ ಎಲ್ಲರ ಕಡೆ ಬಿಂಬಿಸುವಂಥ ಪ್ರಯತ್ನ ಆಗತ್ತೆ. ಆದರೆ ನಾವು ಅಂತ ಯಾವ ಪ್ರಯತ್ನಕ್ಕೂ ಸಿಕ್ಕಾಕೊಳ್ಳುವಂಥ ಜನ ಅಲ್ಲ. ನನ್ನ ಉದ್ದೇಶ 140 ಕೋಟಿ ಜನ, ಅಷ್ಟು ಕುಟುಂಬದ ಸದಸ್ಯರನ್ನ ನೋಡಿಕೊಳ್ಳುವಂಥ ಜವಾಬ್ದಾರಿ ನನ್ನ ಮೇಲಿದೆ. ಪ್ರಶ್ನೆಗಳನ್ನ ಕೇಳ್ತಾರೆ ವಿಪಕ್ಷದವರು, ಕುಟುಂಬ ರಾಜಕಾರಣ ಮಾಡ್ತಾರೆ, ವಂಶ ಪಾರಂಪರ್ಯ ರಾಜಕಾರಣ ಮಾಡ್ತಾರೆ, ನಿಮ್ಗೆ ಯಾರು ಇಲ್ವೇ ಇಲ್ಲಲ್ಲ, ನೀವು ಯಾಕೆ ಇಷ್ಟೆಲ್ಲ ಮಾಡ್ತೀರಿ? ಹಿಂದಿಲ್ಲ ಮುಂದಿಲ್ಲ ನರೇಂದ್ರ ಮೋದಿ ನಿಮಗೆ, ನೀವು ಯಾಕೆ ಇಷ್ಟೆಲ್ಲ ರಾಜಕಾರಣ ಮಾಡ್ತಾ ಇದ್ರಿ ಅಂತ ಒಬ್ಬ ಅಲ್ಲಿ ಕೂತಂಥ ಪ್ರೇಕ್ಷಕ ಪ್ರಶ್ನೆ ಕೇಳ್ತಾರೆ. ಲಾಲು ಯಾದವ್ ಹೆಸರು ಹೇಳ್ತಾರೆ ಅವರು, ಆಮೇಲೆ ಅಖಿಲೇಶ್ ಯಾದವ್ ಹೆಸರು ಹೇಳ್ತಾರೆ, ಬೇರೆ ಬೇರೆ ಪಕ್ಷದ ವಂಶ ಪಾರಂಪರ್ಯದ ರಾಜಕಾರಣದ ಎಲ್ಲ ಹೆಸರು ಹೇಳಿ ಅವ್ರಿಗೆಲ್ಲ ಅಟ್ಲೀಸ್ಟ್ ಕುಟುಂಬ ಅಂತ ಇದೆ, ಮಕ್ಕಳು, ಮೊಮ್ಮಕ್ಕಳು, ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ಸೊಸೆ ಎಲ್ಲರೂ ಇದ್ದಾರೆ, ನಿಮ್ಗೆ ಯಾರೂ ಇಲ್ಲ, ಯಾಕೆ ಇಷ್ಟು ಕಷ್ಟಪಡ್ತೀರಿ ನೀವು ಅಂತ.
ಸ್ವಲ್ಪ ಹೊತ್ತು ಸುಮ್ಮನಾಗ್ತಾರೆ NarendraModi. ಅದಾದಮೇಲೆ ಹೇಳ್ತಾರೆ, ನೋಡಿ ಅವ್ರಿಗೆ ತುಂಬ ಕಷ್ಟಪಡಬೇಕಾಗಿಲ್ಲ, ಅವರು ಸುಮಾರು ಒಂದು ಇಡೀ ಕುಟುಂಬ ಅಂದ್ರೆ ಒಂದು 20 ಜನ ಇರ್ತಾರೆ. ಅವರವರ ಹಿತರಕ್ಷಣೆಗಾಗಿ ಅವ್ರಿಗೆ ಆಸ್ತಿ ಮಾಡಿ ಇಡ್ಲಿಕ್ಕಾಗಿ ಅವ್ರು ಕಷ್ಟಪಡಬೇಕು. ನಂದು ಹಂಗಲ್ಲ, ನನಗೆ 140 ಕೋಟಿ ಜನ ಇದ್ದಾರೆ. ಆ 140 ಕೋಟಿಯ ಜನರ ಯೋಗಕ್ಷೇಮ ನೋಡ್ಕೋಬೇಕು. ನಾನು ಇವ್ರಿಗಿಂತ ಹೆಚ್ಚು ಕೆಲಸ ಮಾಡಲೇಬೇಕು, ಅಷ್ಟು ದೊಡ್ಡ ಕುಟುಂಬ ನಂದು ಅಂತಾರೆ. ದೊಡ್ಡದಾದಂಥ ಕರತಾಡನ ಕೇಳಬೇಕು, ರೋಮಾಂಚನ ಆಗತ್ತೆ. ಅದಾದಮೇಲೆ ಹೇಳ್ತಾರೆ, ಮಣಿಶಂಕರ ಅಯ್ಯರ್ ಪ್ರಸ್ತಾಪ ಮಾಡ್ತಾರೆ, ಬಾಂಬ್ ಇದೆ ಅಂತಲ್ಲ ಪಕ್ಕದ ದೇಶದಲ್ಲಿ ಅಂತ RajatSharma ಕೇಳ್ತಾರೆ. ಎಲ್ಲಿ ಬಾಂಬ್ ಇದೆ ಅಂತ ಹೇಳ್ತಾರಲ್ಲ ಆ ದೇಶಕ್ಕೆ ಹೋಗಿ ಬಂದಿದ್ರೆ ಅವ್ರ ಶಕ್ತಿ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನನಗೆ ಅಲ್ಲಿ ಹೋದಾಗ ಹೇಳಿದರು, ಹೋದಂಥ ಲಾಹೋರ್ಗೆ ಹೋದಂಥ ಸಂದರ್ಭದಲ್ಲಿ ವೀಸಾ ಇಲ್ಲದೆ ಬಂದಿದ್ದಾನೆ, ವೀಸಾ ಇಲ್ಲದೆ ಬಂದಿದ್ದಾನೆ NarendraModi ಅಂತ ಹೇಳಿದರು. ಅಲ್ರಿ, ನನ್ನದೇ ದೇಶ ಅದು, ಈಗ ಬೇರೆ ಆಗಿರ್ಬೋದು, ನನ್ನ ದೇಶಕ್ಕೆ ನಾನು ಹೋಗ್ಲಿಕ್ಕೆ ನನಗೆ ಯಾಕ್ರಿ ವೀಸಾ ಬೇಕು? ಇಷ್ಟು ವರ್ಷ ಟೆರರಿಸಮ್ ನಡೀತಾ ಇತ್ತು. ಟೆರರಿಸಮ್ ನಡೆದಾಗ ನಮ್ಮ ದೇಶದ 70 ವರ್ಷದಲ್ಲಿ ರಾಜಕಾರಣದಲ್ಲಿ ಎಲ್ಲರೂ ಬೇರೆ ದೇಶದ ಕಡೆ ಕೈ ತೋರಿಸ್ತಿದ್ರು. ಪಾಶ್ಚಿಮಾತ್ಯರು ಬಂದು ನಮ್ಮನ್ನು ಸರಿ ಮಾಡಲಿ, ಅಮೇರಿಕಾದವ್ರು ಬಂದು ನಮ್ಮ ಜೊತೆ ಮಾತುಕತೆ ನಡೆಸಲಿ, ವಿಶ್ವಸಂಸ್ಥೆ ಇದ್ರ ಮಧ್ಯಸ್ಥಿಕೆ ವಹಿಸ್ಲಿ ಅಂತ ಮಾತಾಡ್ತಾ ಇದ್ರು. ನಾವು ಬಂದ ಮೇಲೆ 10 ವರ್ಷಗಳ ಅವಧಿಯಲ್ಲಿ ಯಾರ ಮುಲಾಜಿಗೂ ಒಳಗಾಗಲಿಲ್ಲ, ಯಾರು ಮಧ್ಯಸ್ಥಿಕೆ ಮಾಡಿ ಅಂತ ಹೇಳಿಲ್ಲ. ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ಕೊಂಡು ಹೋದ್ವಿ. ಉಳಿದ ದೇಶಗಳು ನಮ್ಮ ಕೆಲಸವನ್ನು ನೋಡಿ ನಮ್ಮನ್ನು ಫಾಲೋ ಮಾಡುವಂಥ ಕೆಲಸ ಮಾಡಿದ್ವು. ನಮ್ಮ ವಿದೇಶಾಂಗ ನೀತಿ ಎಷ್ಟು ಸ್ಪಷ್ಟವಾಗಿದೆ ಅಂತಂದರೆ, ನಾವು ಕಣ್ಣೆತ್ತಿಯೂ ಯಾರು ನೋಡಲ್ಲ, ತಲೆ ತಗ್ಗಿಸಿಯೂ ಯಾರು ನೋಡಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂಥ ರಾಜಕಾರಣವನ್ನು, ವಿದೇಶಾಂಗ ನೀತಿಯನ್ನು ನಾವು ಉಳಿಸ್ಕೊಂಡಿದ್ದೀವಿ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ ಅಂತ NarendraModi ಅವರು ಹೇಳ್ತಾರೆ. ನೋಡಿ, ನ್ಯಾಟೋ ದೇಶಗಳೆಲ್ಲ ಅಷ್ಟೆಲ್ಲ ಯುದ್ಧವನ್ನು ಸಾರಿದ ಸಂದರ್ಭದಲ್ಲಿ ರಷ್ಯಾ ಜೊತೆ ಯಾರು ವ್ಯವಹಾರ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದರು. ನಾನು ನನ್ನ ದೇಶದ ಯೋಗಕ್ಷೇಮ ನೋಡಬೇಕು, ಆ ದೇಶದವ್ರು ಹೇಳಿದ ಮಾತನ್ನು ಕೇಳಬೇಕು. ನನ್ನನ್ನು ಚುನಾಯಿಸಿದವರು ಈ ದೇಶದ ಜನ, 140 ಕೋಟಿ ಜನ, ಅವರ ಯೋಗಕ್ಷೇಮ ಮುಖ್ಯ ನನಗೆ. ನಾನು ಹೋದೆ, ರಷ್ಯಾದಲ್ಲಿ ಕೂತ್ಕೊಂಡೆ, ಅವ್ರ ಜೊತೆ ವ್ಯವಹಾರ ಮಾಡಿದೆ, ಬರಬೇಕಾದಂಥ ಕಚ್ಚಾ ತೈಲವನ್ನು ತರಿಸ್ಕೊಂಡೆ. ನನ್ನ ದೇಶದ ಜನರಿಗೆ ಲಾಭ ಆಗೋದು ಮುಖ್ಯ ವಿನ ಬೇರೆ ದೇಶದವ್ರು ನಮ್ಮ ಬಗ್ಗೆ ಏನು ಅನ್ಕೋತಾರೆ ಅನ್ನೋದು ನಮ್ಗೆ ಮುಖ್ಯ ಆಗೋದಿಲ್ಲ. ಇಷ್ಟು ವರ್ಷ ನಾನು ರಾಜಕಾರಣಕ್ಕೆ ಬರುವುದಕ್ಕಿಂತ ಮುಂಚೆ ಯಾವುದೋ ಒಂದು ದೇಶದ ಪರವಾಗಿ ಭಾರತ ನಿಲ್ಲುವಂಥ ಸ್ಥಿತಿ ಇತ್ತು. ಒಂದು ಅಮೆರಿಕ ಜೊತೆ ನಿಲ್ಲಬೇಕು, ಇಲ್ಲ ರಷ್ಯಾ ಜೊತೆ ನಿಲ್ಲಬೇಕು. ನಾನು ಬಂದ ಮೇಲೆ ಎರಡೂ ದೇಶದ ಜೊತೆ ಚೆನ್ನಾಗಿರುವಂಥ ಒಂದು ಬಾಂಧವ್ಯವನ್ನು ಬೆಸೆಯುವ ಕೆಲಸ ಮಾಡಿದೆ. ಎಂಥ ಮಾತ್ರಿ! ಅಷ್ಟೇ ಅಲ್ಲ, ಎದೆಗಾರಿಕೆಯನ್ನು ತೋರಿಸಿ ಯಾವಾಗ ಏನು ಹೇಳಬೇಕು ಅದನ್ನ ಬಿಚ್ಚು ಮಾತಿನಲ್ಲಿ ಹೇಳಿದ್ದೇನೆ. TV ಚಾನಲ್ನಲ್ಲಿ ಕೂತಾಗ ರಷ್ಯಾದಲ್ಲಿ ಪುಟಿನ್ಗೆ ಹೇಳ್ತೇನೆ ಕ್ಲಿಯರ್ ಆಗಿ, ಇದು ಯುದ್ಧ ಮಾಡುವ ಸಮಯ ಅಲ್ಲ ಅಂತ ಹೇಳಿದೆ. ಬೇರೆದವರಾದರೆ ಹಿಂದೇಟು ಹಾಕಿರೋರು. ನಾನು ಆ ರೀತಿ ಆಲೋಚನೆ ಮಾಡಲಿಲ್ಲ. ಒಂದು ಸುಂದರವಾದ ಉದಾಹರಣೆ ಹೇಳ್ತಾರೆ ಅವರು. ಏನಂತ, ನಾನು ಇಸ್ರೇಲ್ಗೆ ಹೋದೆ. ಯಾವಾಗಲೂ ಇಸ್ರೇಲ್ಗೆ ಹೋಗುವಾಗ ಪ್ಯಾಲೆಸ್ಟೀನ್ಗೆ ಹೋಗಿ ಇಸ್ರೇಲ್ ಹೋಗ್ತಾರೆ, ಅಥವಾ ಇಸ್ರೇಲ್ ಹೋಗಿ ಪ್ಯಾಲೆಸ್ಟೀನ್ ಬರ್ತಾರೆ, ಯಾವುದೇ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿಯೂ ಕೂಡ. ಏಕೆಂದರೆ ಇಸ್ರೇಲ್ಗೆ ಹೋದರೆ ಪ್ಯಾಲೆಸ್ಟೀನ್ಗೆ ಬೇಜಾರಾಗುತ್ತೆ, ಪ್ಯಾಲೆಸ್ಟೀನ್ಗೆ ಹೋದರೆ ಇಸ್ರೇಲ್ಗೆ ಬೇಜಾರಾಗುತ್ತೆ ಅಂತ ಇಬ್ಬರನ್ನೂ ಸಮಾಧಾನ ಮಾಡುವಂಥ ಮನಸ್ಥಿತಿ ಇತ್ತು. NarendraModi ಹೇಳಿರೋ ಮಾತು, ನಂದು ಯಾವುದೂ ಅಲ್ಲ, ಇಷ್ಟು ಮಾತುಗಳು NarendraModi ಅವ್ರದ್ದೇ. ಬೇಕಾದ್ರೆ ನೀವು ವಿಡಿಯೋದಲ್ಲಿ ನೋಡ್ಬೋದು. ನಾನು ಇಸ್ರೇಲ್ಗೆ ಹೋದೆ, ನೇರವಾಗಿ ಇಸ್ರೇಲ್ಗೆ ಹೋದೆ, ಇಸ್ರೇಲಿಂದ ವಾಪಸ್ ಬಂದೆ, ಪ್ಯಾಲೆಸ್ಟೀನ್ಗೆ ಹೋಗಲಿಲ್ಲ. ಎರಡನೇ ಸಲ ನೇರವಾಗಿ ಪ್ಯಾಲೆಸ್ಟೀನ್ಗೆ ಹೋದೆ, ಪ್ಯಾಲೆಸ್ಟೈನಿಂದ ವಾಪಸ್ ಬಂದೆ, ಅವಾಗ ಇಸ್ರೇಲ್ಗೆ ಹೋಗಲಿಲ್ಲ. ಇಸ್ರೇಲ್ಗೆ ಹೋದಾಗ ಪ್ಯಾಲೆಸ್ಟೈನ್ಗೆ ಹೋಗಲ್ಲ, ಪ್ಯಾಲೆಸ್ಟೈನ್ ಹೋದ ಇಸ್ರೇಲ್ ಹೋಗಲಿಲ್ಲ. ಏಕೆಂದರೆ ನಮಗೆ ಇಸ್ರೇಲು ಬೇಕು, ಪ್ಯಾಲೆಸ್ಟೈನು ಬೇಕು. ಯಾವ್ಯಾವುದೇ ಸಂದರ್ಭದಲ್ಲಿ ಯಾರ್ಯಾರ ಜೊತೆ ನಮ್ಮ ನಂಟಿಗೆ ಇರಬೇಕು ಅವ್ರ ನಂಟು ಇದ್ದೇ ಇರುತ್ತೆ. ಅದ್ರ ಬಗ್ಗೆ ನಾವು ಅವ್ರು ಏನು ಅನ್ಕೋತಾರೆ ಇವ್ರು ಏನು ಅನ್ಕೋತಾರೆ ಅದು ನಮ್ಮ ಮುಖ್ಯ ಆಗೋದಿಲ್ಲ, ನನ್ನ ದೇಶ ಮುಖ್ಯ ಆಗತ್ತೆ ಅಂತ. ಭಾಳ ಸುಂದರವಾದ ಒಂದು ಉದಾಹರಣೆಯನ್ನು ಹೇಳ್ತಾರೆ ಅವರು. ಏನಂತ, ನಾನು ಇಸ್ರೇಲ್ ಹೋಗುವ ಸಂದರ್ಭದಲ್ಲಿ ಜೋರ್ಡಾನ್ನಲ್ಲಿ ಇಳಿದು ಹೋಗಬೇಕಾಗತ್ತೆ. ಜೋರ್ಡಾನ್ನಲ್ಲಿ ಹೋಗ್ಬೇಕಾದ್ರೆ ಜೋರ್ಡಾನ್ ರಾಜನಿಗೂ ಮತ್ತು ಇಸ್ರೇಲ್ಗೂ ಆಗ್ತಿರೋದಿಲ್ಲ. ಆದರೆ ಜೋರ್ಡಾನ್ ರಾಜ, ನೀವು ನಮ್ಮಲ್ಲಿ ಬಂದಿದ್ದೀರಿ, ನನ್ನ ಅತಿಥಿ ನೀವು, ನನ್ನ ಹೆಲಿಕಾಪ್ಟರ್ ನಿಮ್ಮನ್ನು ಇಸ್ರೇಲಿಗೆ ಕಳಿಸ್ಕೊಡ್ತೀನಿ ಅಂತ ಕಳಿಸಿಕೊಡುವಾಗ ಇಸ್ಲಾಂ ರಾಷ್ಟ್ರದ 6 ವಿಮಾನಗಳು ಇವರಿಗೆ ಬೆಂಗಾವಲಾಗಿ ಹೋಗಿ ನಿಲ್ತವೆ. ಇಸ್ರೇಲ್ಗೆ ಹೋಗಿ ಇಳಿಯೋವರೆಗೂ ಇವರ ಯೋಗಕ್ಷೇಮವನ್ನು ವಿಚಾರಿಸ್ಕೊಂಡು. ಅಂದರೆ ಒಬ್ಬ ವ್ಯಕ್ತಿಯ ಮನಸ್ಥಿತಿ ಏನಿದೆ, ಅವನ ವ್ಯಕ್ತಿತ್ವ ಏನಿದೆ, ಅದರ ಮೇಲೆ ಉಳಿದ ರಾಜ್ಯಗಳು ರಾಜರು ತೀರ್ಮಾನ ಮಾಡ್ತಾರೆ, ಉಳಿದ ರಾಜತಾಂತ್ರಿಕರು ತೀರ್ಮಾನ ಮಾಡ್ತಾರೆ. ಇಷ್ಟು ವರ್ಷ ಜಪಾನಿಗೆ ಹೋದವರು ಜೊತೆಗೆ ಕೊರಿಯಾಗೂ ಹೋಗಲೇಬೇಕಾಗಿತ್ತು. ಜಪಾನ್ಗೆ ಹೋದ್ರೆ ಕೊರಿಯಾಗೆ ಹೋಗ್ಬೇಕು, ಕೊರಿಯಾಗೆ ಹೋದರೆ ಜಪಾನ್ಗೆ ಹೋಗಬೇಕು. ಎಲ್ಲಿ ಇಬ್ಬರು ಒಂದು ಕಡೆ ಹೋಗ್ಲಾ ಇನ್ನೊಬ್ರು ಎಲ್ಲಿ ಬೇಜಾರು ಮಾಡ್ಕೋತಾರಂತ ನಾನು ಹೇಳಿದೆ. ಜಪಾನ್ಗೆ ಹೋಗುವಾಗ ನೇರವಾಗಿ ಜಪಾನ್ಗೆ ಹೋಗಬೇಕು, ಜಪಾನ್ಗೆ ಹೋಗ್ಬೇಕಾದ್ರೆ ಜಪಾನ್ಗೆ ಹೋಗ್ತೀನಿ, ಕೊರಿಯಾಗೆ ಹೋಗ್ಬೇಕಾದ್ರೆ ಕೊರಿಯಾಗೆ ಹೋಗ್ತೀನಿ. ಎರಡೂ ಪ್ರತ್ಯೇಕವಾದಂಥದ್ದು. ಅದನ್ನು ಇದನ್ನು ಬೆಸಿಬೇಕು ಯಾಕೆ? ನನಗೆ ಸಮಸ್ಯೆ ಇರೋದು ವಿದೇಶಗಳಿಂದ ಅಲ್ಲ, ನನ್ನ ದೇಶದಲ್ಲೇ ಇರುವಂಥ ಶತ್ರುಗಳಿಂದ ನನಗೆ ಕಷ್ಟ ಆಗಿರೋದು ಅಂತ ಹೇಳ್ತಾರೆ NarendraModi. ಒಂದು ಉದಾಹರಣೆಯನ್ನು ಹೇಳ್ತಾರೆ, ಆರ್ಟಿಕಲ್ 370 ರದ್ದು ಮಾಡಿಬಿಟ್ರೆ ಎಲ್ಲಿ ಜಗತ್ತಿನಲ್ಲಿ ನಮ್ಮ ಮೇಲೆ ಬಹಿಷ್ಕಾರ ಹಾಕಿಬಿಡ್ತಾರೋ ಅಂತ ಎಲ್ಲರೂ ಪರಿಭಾವಿಸ್ಬಿಟ್ಟಿದ್ರು, ಎಲ್ಲಿ ನಮ್ಮ ಜೊತೆ ವ್ಯವಹಾರ ನಿಂತು ಹೋಗ್ಬಿಡುತ್ತೋ ಅಂತೇಳಿ. ನಾವು ಆರ್ಟಿಕಲ್ 70 ರದ್ದುಗೊಳಿಸಿದಾಗ ಒಂದೇ ಒಂದು ಇಸ್ಲಾಂ ರಾಷ್ಟ್ರವೂ ಕೂಡ ಇದ್ರ ಕುರಿತು ಚಕಾರು ಶಬ್ದವನ್ನು ಎತ್ತಲಿಲ್ಲ. ಅದಾದಮೇಲೆ ನಾವು ಐರೋಪ್ಯ ರಾಷ್ಟ್ರಗಳನ್ನ, ಪಾಶ್ಚಿಮಾತ್ಯ ರಾಷ್ಟ್ರ, ಉಳಿದ ರಾಷ್ಟ್ರಗಳನ್ನು ಕಾಶ್ಮೀರಕ್ಕೆ ಕರೆಸಿ ತೋರಿಸಿದ್ವಿ, ಸ್ಥಿತಿ ಹೇಗಿದೆ ಅಂತ, ಜನಮಾನಸದಲ್ಲಿ ಏನಿದೆ ಅಂತ ನೋಡ್ಕೊಂಡು ಹೋಗಿ ಅಂತ ಕರೆಸಿದ್ವಿ ಅತಿಥಿಗಳನ್ನಾಗಿ. ಎಲ್ಲರೂ ಸಂತೋಷಪಟ್ಟು ಹೋದರು. ಆದರೆ ನಮ್ಮ ದೇಶದಲ್ಲಿ ಆರ್ಟಿಕಲ್ 370 ರದ್ದು ಮಾಡಿದಾಗ ಇವರು ಅದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಅಂದರೆ ಇವರಿಗೆ ರಾಷ್ಟ್ರಾಭಿಮಾನ ಎಷ್ಟು ಮಟ್ಟಿಗಿದೆ, ರಾಷ್ಟ್ರ ಸಾರ್ವಭೌಮತೆಯ ಬಗ್ಗೆ ಎಷ್ಟು ಕಳಕಳಿದೆ ಅನ್ನೋದು ಅರ್ಥ ಆಗತ್ತೆ ಅಂತ ವಿಪಕ್ಷದವ್ರನ್ನ ಎತ್ತಿ ಹಿಡುವಂಥ ಮಾತನ್ನು ಹೇಳ್ತಾರೆ NarendraModi. NarendraModi ಹೇಳಿದಂಥ ಒಂದೊಂದು ಮಾತುಗಳಿದಾವಲ್ಲ, ಯಾವುದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಲಿ? ಅವರು ಯಾವಾಗ ಮುಖ್ಯಮಂತ್ರಿ ಆದರೂ ಅವತ್ತಿನಿಂದ ಅವ್ರ ಮೇಲೆ ನಡೆದಂಥ ದಬ್ಬಾಳಿಕೆ, ದೌರ್ಜನ್ಯ, ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಕಾಲೆಳೆಯುವ ಕೆಲಸ, ಅವರನ್ನು ಈ ವಾಚಾಮಗೋಚರವಾಗಿ ನಿಂದಿಸುವುದು, ಅದನ್ನು ಹೇಳ್ತಾ ಬರ್ತಾರೆ. ಎರಡು ಸುಂದರವಾದಂಥ ಘಟನೆಗಳನ್ನು ಅವರು ಉಲ್ಲೇಖ ಮಾಡಿದರು. ಮೊದಲನೇದಾಗಿ, ಯಾವಾಗ ಇವರು 2001 ಅಕ್ಟೋಬರಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೋ, ಏನೂ ರಾಜಕಾರಣ ಗೊತ್ತಿಲ್ಲದೆ ನೇರವಾಗಿ ಮುಖ್ಯಮಂತ್ರಿ ಆಗಿದ್ದು, MLAನೂ ಆಗಿರಲಿಲ್ಲ ಮುಂಚೆ ಅವರು. ಆದರೂ ಅವಾಗ ಇದ್ದಕ್ಕಿದ್ದ ಹಾಗೆ ಕಚ್ ಮತ್ತು ಭುಜ್ನಲ್ಲಾದಂಥ ಭೂಕಂಪದ ದೊಡ್ಡ ಸಮಸ್ಯೆ ಎದುರಾಗುತ್ತೆ. It's the biggest crisis in the world, ಭಾಳ ದೊಡ್ಡ ಮಟ್ಟದಾದಂಥದ್ದು. ಸಂದರ್ಭದಲ್ಲಿ ಅಧಿಕಾರಿಗಳನ್ನು ಕರೆಸ್ತಾರೆ. ಅಧಿಕಾರ ಕರೆಸಿ ಯಾವಾಗ ಇದೆಲ್ಲ ಸರಿ ಹೋಗುತ್ತೆ ಅಂತಂದ್ರೆ ಮುಂದಿನ ಮಾರ್ಚ್ಗೆ ಆಗತ್ತೆ ಇದು. ಮಾರ್ಚ್ ಅಂತಂದರೆ ಫಿನಾನ್ಷಿಯಲ್ ಇಯರ್. ಅವ್ರು ಹೇಳ್ತಾರೆ ಯಾಕೆ ಮಾರ್ಚು ಅಂದರೆ ಮನಸ್ಥಿತಿ ಹೇಗಿದೆ ಅಂತಂದರೆ, ಈಗ ನೀವು ಯಾವಾಗ ಯಾವಾಗ ಕೆಲಸ ಮಾಡಬೇಕು, ಇಯರ್ ಎಂಡಿಗೆ ಲೆಕ್ಕ ಹಾಕ್ತೀರಿ, ಫಿನಾನ್ಷಿಯಲ್ ಇಯರ್ಗೆ. ಹಂಗಲ್ಲ, ಇವತ್ತು ಸಮಸ್ಯೆ ಇದೆ, ಈಗ ಪರಿಹಾರ ಮಾಡಬೇಕು. ಒಬ್ಬೊಬ್ಬ DC ಒಂದೊಂದು ಏರಿಯಾದಲ್ಲಿ 23 ಬ್ಲಾಕ್ ಇದೆ ಕಚ್ ಮತ್ತು ಭುಜ್ನಲ್ಲಿ. ನೀವು ಅಲ್ಲಿ ಒಂದು ವಾರ ತಂಗಬೇಕು, ಅಲ್ಲಿರುವಂಥ ಕಷ್ಟ ಸಮಸ್ಯೆ ಎಲ್ಲವನ್ನು ಅರ್ಥ ಮಾಡ್ಕೋಬೇಕು. ಒಂದು ವಾರ ಆದಮೇಲೆ ನನಗೆ ರಿಪೋರ್ಟ್ ಮಾಡ್ಕೋಬೇಕು. ಯಾರೂ ಬರೋ ಹಾಗಿಲ್ಲ ವಾಪಸ್ ಗುಜರಾತ್ಗೆ, ಅಲ್ಲೇ ಇರಬೇಕು. ಅಲ್ಲಿ ಪೂರ್ತಿ ನನಗೆ ವರದಿಯನ್ನು ಕೊಡಬೇಕು, ಏನೇನು ಕೆಲಸಗಳಾಗಬೇಕು. ಯಾಕೆ ನೀವು ಅಲ್ಲಿದ್ದಾಗ ಮಾತ್ರ ಅಲ್ಲಿ ಸಮಸ್ಯೆ ಏನು ಅಂತ ಅರ್ಥ ಆಗುತ್ತೆ. ಮನೆ ಇರಲಾರ್ದು ಸಮಸ್ಯೆ ಅರ್ಥ ಆಗುತ್ತೆ, ಟಾಯ್ಲೆಟ್ ಇರಲಾರ್ದು ಗೊತ್ತಾಗತ್ತೆ, ನೀರು ಬರಲಾರ್ದು ಗೊತ್ತಾಗತ್ತೆ, ಕರೆಂಟ್ ಇರಲಾರ್ದು ಗೊತ್ತಾಗತ್ತೆ, ಆಹಾರ ಸಮಸ್ಯೆ ಸಾಮಾನು ಸಿಗಲಾರ್ದು ಗೊತ್ತಾಗತ್ತೆ, ಕಾಯಿಪಲ್ಯ ಸಿಗಲಾರ್ದು ಗೊತ್ತಾಗತ್ತೆ, ರಸ್ತೆ ವೆಹಿಕಲ್ಗಳು ಓಡಾಡಲಾರ್ದು ಗೊತ್ತಾಗುತ್ತೆ, ಎಲ್ಲನೂ ಗೊತ್ತಾಗತ್ತೆ. ಇಷ್ಟನ್ನು ಪಟ್ಟಿ ಮಾಡ್ಕೊಳ್ಳಿ, ನನ್ನ ಎದುರಿಗೆ ಹೇಳಿ ಹೇಳಿ ಒಂದು ವಾರ ಕಳಿಸ್ತಾರೆ. ಎಲ್ಲ 23 ಬ್ಲಾಕ್ 23 ಜನ ಹೋಗ್ತಾರೆ ಆಫೀಸರ್ಗಳು. ಒಬ್ಬ ಬಂದು ಎಲ್ಲ ವರದಿಯನ್ನು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ ಇವರು, ನರೇಂದ್ರ ಮೋದಿ ಅವರು ಹೇಳ್ತಾರೆ, ಇದು ಮಾರ್ಚ್ಗಲ್ಲ, ಈಗ ಡಿಸೆಂಬರ್ ಒಳಗಡೆ ಸರಿ ಆಗ್ಬೇಕು. ಹೇಳಿದ್ದು ಅಕ್ಟೋಬರಲ್ಲಿ, ಡಿಸೆಂಬರ್ ಒಳಗಡೆ ಸರಿಯಾಗಿ ಹೊಸ ನಗರಗಳನ್ನು ನೀವು ನನ್ನ ಎದುರಿಗೆ ಸೃಷ್ಟಿ ಮಾಡಿ ತೋರಿಸ್ಬೇಕು. ಎರಡೇ ಎರಡು ತಿಂಗಳಲ್ಲಿ ಕಚ್ ಮತ್ತು ಭುಜದ ಇಡೀ ಚಿತ್ರಣವನ್ನೇ ಬದಲು ಮಾಡಿಬಿಡ್ತಾರೆ ನರೇಂದ್ರ ಮೋದಿ. ಹಾಗೆ ಬದಲು ಮಾಡಿದ್ದನ್ನು ಯಾರ್ಯಾರು ಸಹಾಯ ಮಾಡಿದ್ರಲ್ಲ, ವಿದೇಶಗಳಿಂದ ಯುನೈಟೆಡ್ ನೇಷನ್ಸಿಂದ ಎಲ್ಲ ಸಹಾಯ ತೊಗೊಂಡಿರ್ತಾರೆ ನರೇಂದ್ರ ಮೋದಿ. ಆ ಸಂದರ್ಭದಲ್ಲಿ ಬೇಕಲ್ಲ, ಒಂದು ರಾಜ್ಯಕ್ಕೆ ಸಂಪನ್ಮೂಲ ಸಾಕಾಗೋದಿಲ್ಲ, ಕೇಂದ್ರ ಸಹಕಾರ ಕೊಡೋದಿಲ್ಲ, ಕಾಂಗ್ರೆಸ್ ಸರ್ಕಾರ ಸಹಕಾರ ಕೊಡೋದಿಲ್ಲ, ವಿದೇಶದಿಂದ ದುಡ್ಡು ತರಿಸಿರ್ತಾರೆ. ಅವ್ರನ್ನೆಲ್ಲ ಕರ್ಕೊಂಬಂದು ಕಚ್ ಮತ್ತು ಭುಜ ತೋರಿಸಿದಾಗ ವಿದೇಶದ ಮಾಧ್ಯಮಗಳಲ್ಲಿ ಇನ್ನಿಲ್ಲದ ಹಾಗೆ ನರೇಂದ್ರ ಮೋದಿ ಅವ್ರನ್ನ ಹೊಗಳ್ತಾರೆ. ಅಂದರೆ ಅವ್ರು ಹೇಳೋದು, ಅಧಿಕಾರಿಗಳು, ಫೈಲ್ಗಳು, ಆಫೀಸ್ಗಳು ಅವನ್ನು ಬದಲಿ ಮಾಡಬಾರ್ದು, ಜನರ ಮನಸ್ಥಿತಿಯನ್ನು ಬದಲಿ ಮಾಡಬೇಕು. ಇನ್ನೊಂದು ಉದಾಹರಣೆಯನ್ನು ಹೇಳ್ತಾರೆ, ನಾನು ಪ್ರಧಾನಮಂತ್ರಿಯಾಗಿ ಬಂದೆ, ಬಂದ ತಕ್ಷಣ ಒಂದು ರಾಜ್ಯವನ್ನು ಆಳಿದ ಮನುಷ್ಯ ಈತ ದೇಶವನ್ನು ಹೇಗೆ ಆಳ್ತಾನೆ, ವಿದೇಶಗಳ ಜೊತೆ ಹೇಗೆ ಸಂಪರ್ಕವನ್ನು ಬೆಳೆಸ್ತಾನೆ ಅಂತ ನನ್ನ ಮೇಲೆ ದೊಡ್ಡದಾದಂಥ ಗುಮಾನಿ ಸಂದೇಹ ಇತ್ತು ಜನರಿಗೆ. ಆಫೀಸರ್ಗಳನ್ನ ಕರೆಸಿದೆ, ಎಲ್ಲ ಆಫೀಸರ್ನ ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ರೆ ನಾನು ಯಾರನ್ನೂ ಚೇಂಜ್ ಮಾಡೋದಿಲ್ಲ ಅಂತ ಹೇಳಿದೆ. ಅವ್ರನ್ನೆಲ್ಲ ಕರೆದೆ, ಎಲ್ಲ IAS, IRS, IFS ಎಲ್ಲ ಆಫೀಸರ್ಸ್ ಕರೆಸಿದೆ. ಕರೆಸಿ ಒಂದು ಮೀಟಿಂಗ್ ಮಾಡಿದೆ. ನೀವು ಒಂದು 20 ವರ್ಷ 30 ವರ್ಷದ ಹಿಂದೆ ಯಾವುದೋ ಊರಲ್ಲಿ ಓದಿರ್ತೀರಿ, ನೀವೀಗ ಬೆಳೆದಿದ್ದೀರಿ, ದೊಡ್ಡ ಆಫೀಸರ್ ಆಗಿದ್ದೀರಿ, ನಿಮ್ಗೆ ದೊಡ್ಡ ಬಂಗ್ಲೆ ಇದೆ ದಿಲ್ಲಿನಲ್ಲಿ, ನಿಮ್ಮ ಮಕ್ಕಳೆಲ್ಲ ವೈಭವೋಪೇತ ಕಾರ್ನಲ್ಲಿ ಓಡಾಡ್ತಾ ಇದ್ದಾರೆ, ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕಿದೆ. ನೀವು ಯಾವ ಊರಲ್ಲಿ ಓದಿದ್ರಲ್ಲ, ನಿಮ್ಮ ಬಾಲ್ಯ ಶಿಕ್ಷಣ ಮಾಡಿದ್ರಲ್ಲ, ಆ ಊರಿಗೆ ಹೋಗ್ಬೇಕು. ನೀವು ಒಂದು ವಾರ ಅಲ್ಲಿ ಇರಬೇಕು, ಒಂದು ವಾರ ಇದ್ದ ಮೇಲೆ ವಾಪಸ್ ಬರಬೇಕು, ಅಲ್ಲಿಯ ವರದಿಯನ್ನು ನನಗೆ ಕೊಡಬೇಕು. ಇದನ್ನು ಎಲ್ಲರೂ ಮಾಡಲೇಬೇಕು, ಎಲ್ಲರೂ ನಾನು ಪ್ರಶ್ನೆ ಕೇಳ್ತೀನಿ ಅಂದರು. ಎಲ್ಲರೂ ಹೋಗ್ತಾರೆ, ಎಲ್ಲ ಅವ್ರವ್ರ ಊರಿಗೆ ಹೋಗ್ತಾರೆ. ಊರಿಗೆ ಹೋದ್ಮೇಲೆ ಹೋಗಿ ನೋಡ್ತಾರೆ ಸ್ಥಿತಿ, ಅವತ್ತು ಇವರು ಓದುವಾಗ ಹೆಂಗಿರುತ್ತೋ ಅದೇ ಸ್ಥಿತಿ ಈಗಿರುತ್ತೆ. ಬಂದು ಎಲ್ಲರೂ ವರದಿಯನ್ನು ಸಲ್ಲಿಸ್ತಾರೆ. ನೋಡಿ, ನೀವು ನಿಮ್ಮ ಊರಿನಲ್ಲಿ ಓದಿ ಯಾವ ಊರಿಂದ ಬಂದು ಎಷ್ಟು ದೊಡ್ಡ ಮನುಷ್ಯರಾಗಿರೋ ಆ ಊರು ಮಾತ್ರ ಹಾಗೆ ಉಳಿದಿದೆ. ಆ ಊರು ದೊಡ್ಡವರಾಗೋದು ಬೇಡವಾ? ಆ ಊರನ್ನು ಸುತ್ತಮುತ್ತಲ ಪ್ರದೇಶವನ್ನು ಹೇಗೆ ನಾವು ಮಾದರಿ ಗ್ರಾಮಗಳನ್ನ ಮಾದರಿ ನಗರವನ್ನಾಗಿ ಮಾಡಬಹುದು, ಏನು ಸೌಲಭ್ಯಗಳು ಬೇಕೋ ಅದ್ರ ಮೇಲೆ ಕೆಲಸ ಮಾಡಿ. ಈಗಿರುವಂಥ ರೆಡ್ ಟೇಪಿಸಮನ್ನು ಬದಿಗಿಡಿ, ಈಗಿರುವಂಥ ಶಿಷ್ಟಾಚಾರ SOP standard operation position ಬದಿಗಿಡಿ. ನೀವು ಸಂಪೂರ್ಣವಾಗಿ ಇದರ ಹೊಣೆಗಾರಿಕೆಯನ್ನು ಪಡಿಬೇಕು, ಸಂಪೂರ್ಣವಾಗಿ ಸರಿಗೊಳಿಸಬೇಕು.
ಪ್ರತಿಯೊಬ್ಬ ಅಧಿಕಾರಿ ಹಗಲು ರಾತ್ರಿ ಕೆಲಸ ಮಾಡಿ ತಮ್ಮ ತಮ್ಮ ಊರುಗಳನ್ನು, ಸುತ್ತಮುತ್ತಲ ಜಿಲ್ಲೆಗಳನ್ನು ಸರಿಪಡಿಸ್ತಾರೆ. ತನ್ನ ಮೂಲಕ ಇಡೀ ವ್ಯವಸ್ಥೆ ಬದಲಾಗತ್ತೆ. ಅಂದರೆ ನರೇಂದ್ರ ಮೋದಿ ಅವರ ಆಲೋಚನಾ ಶೈಲಿ ಹೇಗೆ ವಿಭಿನ್ನವಾಗಿದೆ ಅನ್ನೋದಕ್ಕೆ ನಾನು ಈ ಮಾತನ್ನು ಹೇಳಿದೆ. ಈ ರೀತಿ ನೂರಾರು ಸಹಸ್ರಾರು ಉದಾಹರಣೆಗಳನ್ನ ನರೇಂದ್ರ ಮೋದಿ ಹೇಳ್ತಾ ಹೋಗ್ತಾರೆ. ಅವರಿಗೆ ರಾಜಕಾರಣ, ಚುನಾವಣೆ, ಗೆಲ್ಲೋದು, ಸೋಲೋದು ಇದ್ಯಾವುದು ಹತ್ತೋದೇ ಇಲ್ಲ. ಒಂದು ಮಾತನ್ನು ಹೇಳ್ತಾರೆ, ಇದನ್ನು ನಾವು ನೀವು ಅರ್ಥ ಮಾಡ್ಕೋಬೇಕಾಗಿದ್ದು ತುಂಬ ಇದೆ, ಮತ್ತು ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೀವಿ. ಒಂದು ಮಾತನ್ನು ಹೇಳ್ತಾರೆ ಅವ್ರು, ಏನಂತ, ಎಲ್ಲೋ ಚಹಾ ಮಾರ್ಕೊಂಡಿದ್ದಂಥವನ ಮಗ ಯಾವ ದಾರಿಲಿ ಹುಡುಕಿದ್ರು ಇಲ್ಲಿ ಬಂದು ನಾನು ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಪ್ರಯತ್ನ ಮಾಡಲಿ ಸಾಧ್ಯವೇ ಇಲ್ಲ. ನನ್ನ ದೇವರು ಪ್ರಧಾನಮಂತ್ರಿಯಾಗಿ ಇಲ್ಲಿ ಕೂಡಿಸಿದ್ದಾರೆ ಅಂದರೆ ಅದು ದೇವರ ಸಂಕಲ್ಪ ಆಗಿದೆ, ನಂದಲ್ಲ. ನಾನು ಮಾಡ್ತಾ ಇರೋ ಕೆಲಸ ದೇವರ ಸಂಕಲ್ಪಕ್ಕೆ ಅನುಗುಣವಾಗಿ ನಾನು ಅನುಷ್ಠಾನ ಮಾಡ್ಲಿಕ್ಕೆ ನಾನು ಇಲ್ಲಿ ಕಳಿಸಿರೋ ದೇವರು. ಇಲ್ಲದೆ ಹೋದ್ರೊಬ್ಬ ಚಹಾ ಮಾರೋನ್ ಮಗ ಇಲ್ಲಿ ಈ ಮಟ್ಟಿಗೆ ಬರ್ಲಿಕ್ಕೆ ಪ್ರಯತ್ನನೇ ಮಾಡಿಲ್ವಲ್ಲ. ನಾನು ಪ್ರಧಾನಮಂತ್ರಿ ಆಗಬೇಕು, MLA ಆಗಬೇಕು, MP ಆಗಬೇಕು ಅಂತ ಯೋಚನೆನೂ ಮಾಡಿಲ್ಲ, ಅದ್ರ ಬಗ್ಗೆ ಪ್ರಯತ್ನನೂ ಇಲ್ಲ, ಏನು ಇಲ್ಲದೆ ಇದ್ದವನು ಕರ್ಕೊಂಬಂದು ಇಲ್ಲಿ ಕೂಡಿಸಿದಾನೆ ಅಂದರೆ ದೇವರ ಸಂಕಲ್ಪ ಇದೆ, ಈ ದೇಶವನ್ನು ಉದ್ಧಾರ ಮಾಡಬೇಕು ಅಂತ ನಾನು ಇಲ್ಲಿ ಕಳಿಸಿದ್ದಾನೆ. ಆ ಕೆಲಸವನ್ನು ನಾನು ನಿಷ್ಠೆಯಿಂದ ಮಾಡ್ತಾ ಇದ್ದೀನಿ. ನಾವು ರಿಟೈರ್ ಆಗ್ತೀನಿ, ಮುಂದುವರ್ಷ ಆಗ್ಬಿಡ್ತದೆ ಅಂತವೇನಿಲ್ಲ. ನನ್ನ ಗುರಿ 2047, 2047ಗೆ ವಿಕಸಿತ ಭಾರತ ಐತೆ. ಆ 2047ರ ವಿಕಸಿತ ಭಾರತ ಇರೋವರೆಗೂ ನಾನಿಲ್ಲಿ ಇರ್ತೀನಿ. ಅಂದರೆ ನರೇಂದ್ರ ಮೋದಿ ನಿವೃತ್ತರಾಗ್ತಾರೆ ಅನ್ನುವಂಥ ಆಲೋಚನೆ ಇದ್ರೆ ದಯವಿಟ್ಟು ತೆಗೆದುಬಿಡಿ. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತಾರೆ, ಭಾರತದಿಂದ ವಿಶ್ವದಲ್ಲಿ ಬದಲಾವಣೆ ಆಗುವಂಥ ಒಂದು ಪರ್ವಕಾಲ ಬಂದಿದೆ, ಜಗತ್ತು ಭಾರತದ ಮೂಲಕ ಬದಲಾವಣೆ ಆಗ್ಲಿಕ್ಕೆ ಇಷ್ಟಪಟ್ಟಿದೆ. ನಾನನ್ನು G20ಯಲ್ಲಿ ನೋಡಿದೆ, ನಮ್ಮಲ್ಲಿ ಆಗಿರುವಂಥ ಡಿಜಿಟಲ್ ಇಂಡಿಯಾ ಒಂದು ನೋಡಿ ಎಲ್ಲರೂ ಬೆಕ್ಕಸ ಬೆರಗಾಗಿ ಹೋಗಿದ್ದಾರೆ. ಆದ್ದರಿಂದ 2047ರ ವಿಕಸಿತ ಭಾರತ ಮತ್ತು ನಮ್ಮಿಂದ ಭಾರತದಿಂದ ಉಳಿದ ದೇಶಗಳ ಅಭಿವೃದ್ಧಿ ಎರಡನ್ನೂ ಸಾಕಾರಗೊಳಿಸುವವರೆಗೂ ನಾನು ಇದ್ದೇ ಇರ್ತೀನಿ ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಹೇಳ್ತಾರೆ. ಇವರ ಸಂದರ್ಶನದ ಬಹಳಷ್ಟು ವಿಚಾರಗಳನ್ನು ಎಷ್ಟು ಹೇಳಿದ್ರೂ ಮುಗಿಯೋದೇ ಇಲ್ಲ ರೀ. ಇನ್ನೊಂದೆರಡು ಕಂತುಗಳಲ್ಲಿ ಮಧ್ಯೆ ಯಾವಾಗಾದ್ರೂ ಹೇಳ್ತೀನಿ, ಇದ್ರ ಹಿಂದೆ ಮತ್ತೆ ಹೇಳಿದ್ರೆ ಏಕತಾನತೆ ಆಗುತ್ತೆ, ಬೇಡ. ಸಾಧ್ಯವಾದರೆ ಯೂಟ್ಯೂಬಲ್ಲೇ ನೋಡಿ, ಅವ್ರ ಬಾಯಲ್ಲೇ ಕೇಳೋದು ಇನ್ನೂ ಸುಂದರವಾಗಿರುತ್ತೆ, ಭಾಳ ಸೊಗಸಾಗಿರುತ್ತೆ. ಭಾಷೆ ದಯವಿಟ್ಟು ತಲೆ ಕೆಡ್ಸ್ಕೊಬಿಡ್ರಿ. ಭಾಷೆ ಏನ್ರಿ, ಯಾವ ಊರಲ್ಲಿ ಹೋದ್ರೂ ಜೀವನ. ಫ್ರಾನ್ಸ್ಗೆ ಹೋದಾಗ ನಾವು ಇಂಗ್ಲೀಷ್ ಇಲ್ಲದೆ ಮಾತಾಡಲ್ವಾ, ಜೀವನ ಮಾಡ್ತೀವಿ ತಾನೆ. ನಮಗೆ ಭಾಷೆ ಯಾವತ್ತೂ ನಮಗೆ ಅಡ್ಡಿಗಾಲ ಆಗಬಾರ್ದು ಜೀವನದಲ್ಲಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ರೀತಿ ನಾನು ಅನುಸಂಧಾನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಭಾಳ ದುಸ್ಸಾಧ್ಯವಾದ ಕೆಲಸ, ಕಷ್ಟ ಸಾಧ್ಯವಾದ ಕೆಲಸವನ್ನು ನಾವು ಮಾಡ್ತಾ ಇರೋದು ಇದು. ತುಂಬ ಸಿಬ್ಬಂದಿಗಳನ್ನ ಇಟ್ಕೊಂಡು ದೊಡ್ಡದಾಗಿ ಏನೇನೋ ಮಾಡ್ಬೇಕಂತ ಕಲ್ಪನೆ ಇಟ್ಕೊಂಡು ನಡೆಸ್ತಾ ಇದ್ದೀವಿ. ನೀವು ಆರ್ಥಿಕವಾಗಿ ನಮ್ಮ ಜೊತೆ ಇರ್ತೀರ ಅನ್ನುವಂಥ ಭಾಳ ದೊಡ್ಡದಾದಂಥ ವಿಶ್ವಾಸದೊಂದಿಗೆ ಮಾಡ್ತಾ ಇರುವಂಥದ್ದು. ದಯವಿಟ್ಟು ನಮ್ಮ ಜೊತೆಗಿರಿ. ಲೈಕ್ ಮಾಡೋದು, ಶೇರ್ ಮಾಡೋದು ಮರಿಬೇಡಿ. ದಯವಿಟ್ಟು ವಾಟ್ಸಪ್ನಲ್ಲಿ ಇದರ ತುಣುಕುಗಳನ್ನು ಎಲ್ಲ ಕಡೆ ಪಸರಿಸುವ ಹಾಗೆ ಮಾಡಿ. ಏಕೆಂದರೆ ಭಾರತ ದಿವ್ಯ ಭಾರತ ಆಗುವುದನ್ನು, ರಮ್ಯ ಭಾರತ ಆಗುವುದನ್ನು ನಾವು ನೀವು ನೋಡಬೇಕಲ್ವಾ. ನಮಸ್ಕಾರ.